ನೋಡಿ, ರಾಜ್ಯ ಬಿಜೆಪಿಯ ಬಡಬಡಿದಾಟಕ್ಕೆ ಮೂಲ ಕಾರಣ ಏನು? ಬಹಳಷ್ಟು ಜನಕ್ಕೆ, ಅದರಲ್ಲೂ ಬಿಜೆಪಿಯ ಸೀನಿಯರ್ಗಳಿಗೆ, ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಮೊಟ್ಟ ಮೊದಲ ಬಾರಿಗೆ ಶಾಸಕರಾಗಿರುವವರು, ಅವರು ರಾಜ್ಯಾಧ್ಯಕ್ಷರಾಗಿರೋದು ಇದೆಲ್ಲ ಅದು ಕಣ್ಣು ಕೆಂಪಾಗಿಸಿದೆ. ಸೊ ಜೂನಿಯರ್ ಎದುರುಗಡೆ ನಾವು ಸೀನಿಯರ್ ಹೋಗಿ ಹೇಗೆ ಆತ ರಾಜ್ಯಾಧ್ಯಕ್ಷ ಅಂತಲೇ ಒಪ್ಕೊಂಡು ಅವನ ಕೈ ಕೆಳಗೆ ಕೆಲಸ ಮಾಡೋದು ಹೇಗೆ, ಇದು ಮುಜುಗರವನ್ನು ತಂದಿಟ್ಟಿದೆ ಅವರಿಗೆಲ್ಲ. ಹೀಗಾಗಿ ಸಹಜವಾಗಿ ಈ ಬಂಡಾಯವನ್ನು ಅವ್ರು ಮಾಡ್ತಾ ಇದ್ದಾರೆ. ಅಂದ್ರೆ ಅವರ ಅಜೆಂಡಾ ಏನು ಅಂದ್ರೆ ಅದೇ, ಇವತ್ತಲ್ಲ ನಾಳೆ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅಂತ. ಹಾಗಾದ್ರೆ ಹೈಕಮಾಂಡ್ ತಲೆಯಲ್ಲಿ ವಿಜಯೇಂದ್ರ ಅವರ ನಂತರ ಯಾರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂಥದ್ದು ಇದೆ. ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ನಾನು ನಿಮ್ಗೆ ಹೇಳ್ತೀನಿ, ಒಬ್ರಲ್ಲ ಇಬ್ಬರಲ್ಲ, 10 ಜನ ಆಕಾಂಕ್ಷಿಗಳಿದ್ದಾರೆ, ಫ್ರಂಟ್ ಲೈನರ್ಸ್. ಅಷ್ಟು ಜನ ಸೀನಿಯರ್ಗಳೇ, ಮತ್ತು ಪ್ರತಿಯೊಬ್ಬರು ಕೂಡ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಒಂದಲ್ಲ ಒಂದು ರೂಪದಲ್ಲಿ ಪೈಪೋಟಿಯನ್ನ ಮಾಡುತ್ತಿರುವವರೇ. ಅವಕಾಶ ಸಿಕ್ಕರೆ ತಾನು ಆ ಕುರ್ಚಿಯಲ್ಲಿ ಕೂರಬೇಕು ಅನ್ನುವಂಥ ಕನಸನ್ನ ಇಟ್ಟುಕೊಂಡಿರುವವರೇ. ಆ 10 ಜನರ ಹೆಸರನ್ನು ಹೇಳ್ತೀನಿ. ಅದ್ರ ಜೊತೆಗೆ ಹೈಕಮಾಂಡ್ ನಿಜಕ್ಕೂ ಯಾವ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದೆ? ಒಂದು ವೇಳೆ ವಿಜಯೇಂದ್ರ ಅವರನ್ನ ಪಟ್ಟದಿಂದ ಕೆಳಗಿಳಿಸೋದು ಅನಿವಾರ್ಯ ಆದ್ರೆ, ಯಾವಾಗ ಇವತ್ತಲ್ಲದೆ ಇದ್ರೂ ಕೂಡ ಅವರ ಅವಧಿ ಮುಗಿದ ನಂತರ ಆದ್ರೂ ಬದಲಾವಣೆ ಮಾಡೋದು ಅನ್ನುವಂಥ ತೀರ್ಮಾನಕ್ಕೆ ಬಂದದ್ದೇ ಆದ್ರೆ, ಆಗ ಯಾರನ್ನ ಆ ಪಟ್ಟದಲ್ಲಿ ಕೂರಿಸ್ಬೇಕು ಅಂತ ಹೈಕಮಾಂಡ್ ಪ್ಲಾನ್ ಮಾಡ್ಕೊಂಡಿದೆ. ಅದರ ಜಾತಿ ಸಮೀಕರಣ ಏನು, ಯಾವ ಲೆಕ್ಕಾಚಾರ ಇದೆ, ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ಯಾರು ಅಂತ ನೋಡೋದಾದ್ರೆ, ನಾನು ಮೊದಲು ಆಕಾಂಕ್ಷಿಗಳ ಪಟ್ಟಿ ಹೇಳ್ತೀನಿ. 10 ಜನ ಆಕಾಂಕ್ಷಿಗಳಿದ್ದಾರೆ. ಸೊ ಅವರು ಯಾವ ಕಾರಣಕ್ಕಾಗಿ ಆ ಹುದ್ದೆಯ ಮೇಲೆ ಕಣ್ಣಿಟ್ಟಿದ್ದಾರೆ, ಜಾತಿ ಸಮೀಕರಣದ ಲೆಕ್ಕದಲ್ಲಿ ಅವರು ಎಲ್ಲಿ ನಿಲ್ತಾರೆ, ಅವರು ರಾಜ್ಯಾಧ್ಯಕ್ಷರಾದ್ರೆ ಅದರಿಂದ ಲಾಭ ಹೆಚ್ಚೋ ನಷ್ಟ ಹೆಚ್ಚೋ, ಈ ಎಲ್ಲ ಲೆಕ್ಕಾಚಾರಗಳನ್ನ ನಾನು ವಿವರಿಸಿ ಹೇಳ್ತೀನಿ. ಯಾಕಂದ್ರೆ ಸುಮ್ಮನೆ ರಾಜ್ಯಾಧ್ಯಕ್ಷರಾದ್ರೆ ಆಗೋದಿಲ್ಲ. ವಿಜಯೇಂದ್ರ ಅವ್ರನ್ನ ಕೆಳಗಿಳಿಸಿದ ನಂತರ ಯಡಿಯೂರಪ್ಪನವ್ರನ್ನ ಎದುರಿಸ್ಬೇಕು, ವಿಜಯೇಂದ್ರ ಅವ್ರನ್ನ ಎದುರಿಸ್ಬೇಕು. ಸೊ ಅವರೆಲ್ಲರೂ ಕೂಡ ಅವ್ರು ಸುಮ್ಮನೆ ಕೂರ್ತಾರ? ಈಗಾಗಲೇ ರೇಣುಕಾಚಾರ್ಯ ಟೀಮ್ನ ಬಿಟ್ಟಿದ್ದಾರೆ. ಸೊ ಆ ಪೈಪೋಟಿಯನ್ನ ಎದುರಿಸಿ ಪಕ್ಷವನ್ನು ಅಧಿಕಾರಕ್ಕೆ ತರುವ ಜವಾಬ್ದಾರಿಯನ್ನ ಹೊರುವ ನಾಯಕ ಯಾವ ರೀತಿ ಅದಕ್ಕೆ ಎಲಿಜಿಬಲ್, ಆ ಸಾಮರ್ಥ್ಯ ಇದೆಯೇ, ಆ ಎಲ್ಲ ವಿವರಗಳನ್ನ ಹೇಳ್ತಾ ಹೋಗ್ತೀನಿ ನಾನು. ಸೊ ಒಂದೊಂದಾಗಿ ಹೆಸರುಗಳನ್ನ ಹೇಳಿ ಹಾಗೂ ಅವರ ಸಾಮರ್ಥ್ಯ ಅಥವಾ ಏನಾದರೂ ಇಲ್ಲಪ್ಪ ಅಸಮರ್ಥತೆ ಇದೆ ಅನ್ನೋದಾದ್ರೆ ಅದನ್ನು ವಿವರಿಸಿ ಹೇಳ್ತೀನಿ. ನೋಡಿ, ಫ್ರಂಟ್ ರನ್ನರ್ಸ್ ಅಂತ ಇರೋದು ಈಗ ಯತ್ನಾಳ್ ಅಲ್ಲಿ ಮುಂದಾಳತ್ವ ವಹಿಸಿದ್ದಾರೆ. ಸಹಜವಾಗಿ ಅವರ ಹೆಸರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕಿದೆ. ಅವರು ಕೂಡ one of the aspirant Basanagouda Patil Yatnal ಅವ್ರ ಮೂಲಕವೇ ಆರಂಭ ಮಾಡ್ತಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ರ ಸ್ಟ್ರೆಂತ್ ಏನಪ್ಪಾ ಅಂದ್ರೆ, ಒಂದು ಹಿಂದುತ್ವ, ಮತ್ತೊಂದು ಪಂಚಮಸಾಲಿ. ಅವರು ಸಹಜವಾಗಿ ಹಿಂದುತ್ವದ ಧನಿ ಅನ್ನುವ ಹಿನ್ನೆಲೆಯಲ್ಲೇ ಅವರ ಕಾರ್ಯಕರ್ತರು ಹಿಂದೂ ಹುಲಿ ಅಂತೇಳಿ ಹೇಳ್ಕೊಂಡು ಅವ್ರನ್ನ ಮೆರೆಸೋದು, ಅದು ಅವರು ತನ್ನ ಸ್ಟ್ರೆಂತ್ ಅಂತ ಅವರು ಅರ್ಥಕೊಂಡಿದ್ದಾರೆ. ಮತ್ತೊಂದು ಕಡೆ ಅವರು ಲಿಂಗಾಯತ ಸಮುದಾಯದ ಪಂಚಮಸಾಲಿ ಒಳಪಂಗಡವನ್ನ ಪ್ರತಿನಿಧಿಸ್ತಾರೆ. ಸಹಜವಾಗಿ ರಾಜ್ಯದಲ್ಲಿ ಲಿಂಗಾಯತ ಸಮುದಾಯದಲ್ಲಿ ಪಂಚಮಸಾಲಿ ಒಳಪಂಗಡ ಅತಿದೊಡ್ಡ ಸಮುದಾಯ.
ಹೀಗಾಗಿ ಆ ಶಕ್ತಿ ಅವರಿಗಿದೆ, ಸಮುದಾಯದ ಬಲ ಇದೆ ಮತ್ತು ಉತ್ತರ ಕರ್ನಾಟಕದಲ್ಲಿ ಜನಪ್ರಿಯ ನಾಯಕ ಅನ್ನುವ ಕಾರಣಕ್ಕಾಗಿ ಯತ್ನಾಳ್ ಸಹಜವಾಗಿ ರಾಜ್ಯಾಧ್ಯಕ್ಷ ಹುದ್ದೆಯ ಆಕಾಂಕ್ಷಿ. ಅವ್ರ ವೀಕ್ನೆಸ್ ಏನು ಅಂದರೆ ಅವರ ಬಾಯೇ ಅವ್ರ ವೀಕ್ನೆಸ್, ಅವ್ರ ಮಾತು. ಕೆಲವು ಸತಿ ಅವರ ಬೆಂಬಲಿಗರು ಕಾರ್ಯಕರ್ತರು ಹೇಳ್ತಾರೆ, ಅಯ್ಯೋ ಇದೇನು ಹಿಂಗೆ ಮಾತಾಡ್ಬಿಟ್ರು ಅಂತೇಳಿ. ಆ ರೀತಿ ಈಗ ಉದಾಹರಣೆಗೆ ಈಗ ಬಸವಣ್ಣವ್ರ ಬಗ್ಗೆ ಕೊಟ್ಟಿರುವಂಥ ಒಂದು ಹೇಳಿಕೆ, ಅವರು ನದಿಗೆ ಹಾರಿದ್ರು ಅನ್ನೋದು, ಅಂದರೆ ಈ ಹಿಂದೆ ಕೂಡ ಅವ್ರು ಮಾತನಾಡಿದ್ರು ಬಿಡಿ, ಬಸವಣ್ಣವರು ನದಿಗೆ ಹಾರಿ ಸತ್ರು ಅನ್ನೋ ವಿಚಾರ ಇದೆಯಲ್ಲ, ಅದನ್ನ ಅವ್ರು ಮಾತನಾಡಿದಾಗೆಲ್ಲ ಅದು ವಿವಾದದ ಕೇಂದ್ರ ಬಿಂದು ಆಗುತ್ತೆ. ಈಗಲೂ ಅದು ಅದೇ ರೂಪವನ್ನು ಪಡೆದಿದೆ. ಈ ರೀತಿ ಸಾವಿರಾರು ಉದಾಹರಣೆಗಳಿದೆ ಬಿಡಿ ಹೇಳಿಕೆಗಳ ಬಗ್ಗೆ. ಅದು ಅವರ ಸಹಜವಾದ ವೀಕ್ನೆಸ್. ಹಾಗೆ ಆ ರೀತಿಯ ಕೆಲವು ಮಾತುಗಳೇ ಅವರಿಗೆ ಒಂದು ರೀತಿ ಹುಚ್ಚು ಅಭಿಮಾನಿಗಳು ಹುಟ್ಕೊಳ್ಳಿಕ್ಕೂ ಕಾರಣ. ಅವರ ಕೆಲವು ಮಾತುಗಳಿದೆಯಲ್ಲ, ಒಂದು ರೀತಿ ಥ್ರಿಲ್ ಕೊಡುತ್ತೆ ಅಭಿಮಾನಿಗಳಿಗೆ. ಸೊ ಅದು ಒಂದು ರೀತಿ ಸ್ಟ್ರೆಂತ್ ಹೌದು, ಒಂದು ರೀತಿ ವೀಕ್ನೆಸ್ ಹೌದು. ಅದು ಅಭಿಮಾನಿಗಳನ್ನ ಹುಟ್ಟು ಹಾಕ್ತಾ ಇದೆ, ವಿವಾದದ ಕೇಂದ್ರ ಬಿಂದುವಾಗಿಯೂ ಮಾಡ್ತಾ ಇದೆ, ಪ್ರಕರಣಗಳನ್ನ ಎದುರಿಸುವ ಹಾಗೆಯೂ ಮಾಡ್ತಾ ಇದೆ. ಸೊ ಇದಿಷ್ಟು ಯತ್ನಾಳ್ ಅವರ ಚೌಕಟ್ಟು. ಮತ್ತೆ ಅವರಿಗೆ RSSನ ಬೆಂಬಲ ಇದೆ, ಹೈಕಮಾಂಡ್ ನಾಯಕರ ಗೌಪ್ಯ ಬೆಂಬಲ ಇದೆ. ಅದೇ ಕಾರಣಕ್ಕಾಗಿ ಈ ಸ್ಪೀಡಲ್ಲಿ ಹೊರಟಿರುವಂಥದ್ದು. ಇದು ಯತ್ನಾಳ್ ಅವರು ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿರುವ ಹಿನ್ನೆಲೆಯನ್ನು ನೋಡೋದಾದ್ರೆ ಇವೆಲ್ಲವೂ ಕೂಡ ಪ್ರಮುಖವಾದಂಥ ಅಂಶಗಳು. ಇನ್ನು ಅದೇ ಸಾಲಿನಲ್ಲಿ ಆ ಹುದ್ದೆಯ ಮೇಲೆ ಕಣ್ಣಿಟ್ಟಿರುವ ಮತ್ತೊಬ್ಬ ನಾಯಕ CT Ravi, Vokkaliga ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಬೇಕಿದ್ರೆ CT Ravi ಅವರ ಹೆಸರು ಕೂಡ ಪ್ಯಾರಲಲ್ ಆಗಿತ್ತು. ಅವರು ಕೂಡ ಬಹಳ ಲಾಬಿ ಮಾಡಿದ್ರು, ಪ್ರಯತ್ನ ಮಾಡಿದ್ರು, ಹೈಕಮಾಂಡ್ ಲೆವೆಲಲ್ಲೂ ಅವ್ರ ಹೆಸರಿತ್ತು. ಮತ್ತೆ ಅವಾಗ ಅವ್ರನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ರಲ್ಲ, ಆ ಹುದ್ದೆಯಿಂದ ಕೆಳಗಿಳಿಸಿದ್ರು. ಹೀಗಾಗಿ ಅವರಿಗೆ ಅವಕಾಶ ಸಿಗ್ಬಹುದು ಅನ್ನುವಂಥ ಲೆಕ್ಕಾಚಾರ ಇತ್ತು. ಅದಕ್ಕೋಸ್ಕರನೇ ಯಡಿಯೂರಪ್ಪನವ್ರ ಹತ್ರ ಹೋದ್ರು, ಯಡಿಯೂರಪ್ಪನವ್ರ ಕಾಲಿಗೆ ಬಿದ್ರು. ಹಾಗಾದ್ರೆ ಯಡಿಯೂರಪ್ಪನವ್ರು ವಿರೋಧ ಮಾಡದೇ ಇದ್ರೆ ಸಾಕು ಅನ್ನುವಂಥ ಒಂದು ನಿರೀಕ್ಷೆ ಅವರಿಗಿತ್ತು. ಆದ್ರೆ ಯಡಿಯೂರಪ್ಪನವರು ನೀವು ಮಾಡೋದಿದ್ರೆ ಒಂದೇ ವಿಜೇಂದ್ರ ರಾಜ್ಯಾಧ್ಯಕ್ಷನಾಗ ಮಾಡಿ, ಇಲ್ಲಾಂದ್ರೆ ನಾವು ಪಾರ್ಟಿಯಲ್ಲೇ ಇರಲ್ಲ ಅನ್ನೋ ಲೆವೆಲಿಗೆ ಬಂದು ನಿಂತರು. ಹೀಗಾಗಿ ಹೈಕಮಾಂಡ್ ಅನಿವಾರ್ಯವಾಗಿ ಲೋಕಸಭೆ ಚುನಾವಣೆ ಬೇರೆ ಇತ್ತು, ಯಡಿಯೂರಪ್ಪನವ್ರು ಬೇಕು ಅನ್ನುವ ಕಾರಣಕ್ಕಾಗಿ ವಿಜೇಂದ್ರ ಅವ್ರನ್ನೇ ಮಾಡಿದ್ರು. ಹೀಗಾಗಿ CT Ravi ಅವರಿಗೆ ಅವಾಗ ಅವಕಾಶ ತಪ್ಪಿತು. ಆದ್ರೆ ಈಗ CT Ravi ಅವರು ನೋಡಿ, ಅದಕ್ಕೆ ಯತ್ನಾಳ್ ಅವ್ರ ಟೀಮ್ ಜೊತೆ ವಕ್ಫ್ ಹೋರಾಟ ಅಂತ ಆ ಕಡೆನೂ ಹೋಗ್ತಾ ಇಲ್ಲ, ಈ ಕಡೆ ವಿಜೇಂದ್ರ ಬೆನ್ನ ಹಿಂದೆ ನಿಲ್ತಾ ಇಲ್ಲ. ಒಂದು ಬ್ಯಾಲೆನ್ಸ್ಡ್ ಟ್ಯಾಕ್ಟಿಕ್ ಪ್ಲೇ ಮಾಡ್ತಾ ಇದ್ದಾರೆ. ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, ಮಧ್ಯದಲ್ಲಿ ತಟಸ್ಥವಾಗಿದ್ದಾರೆ. ಮತ್ತೆ ಒಂದು ಟ್ವೀಟ್ ಮಾಡಿದ್ದಾರೆ, ಅನಂತಕುಮಾರ್ ಅವರ ಪಕ್ಷನಿಷ್ಠೆಯ ಹೇಳಿಕೆಯನ್ನು ಉಲ್ಲೇಖಿಸಿ ಮಾತನಾಡುವ ಮೂಲಕ, ಈ ಹೇಳಿಕೆ ಪ್ರತಿ ಹೇಳಿಕೆಗಳು ಸರಿಯಲ್ಲ, ದೇಶ ಮೊದಲು ಪಕ್ಷ ನಂತರ, ನಾನು ಕೊನೆಗೆ ಅನ್ನುವಂಥ ಮನಸ್ಥಿತಿ ಬೇಕು ಅನ್ನೋದೆಲ್ಲ ಅವರು ಹೇಳಿದ್ದಾರೆ ಅದರಲ್ಲಿ. ಸೊ ಅಂದರೆ ಒಂದು ತಟಸ್ಥ ನಿಲುವನ್ನು ಅವರು ಕಾಪಾಡ್ಕೊಳ್ತಾ ಇದ್ದಾರೆ. ಆ ಮೂಲಕ ಇವತ್ತಲ್ಲ ನಾಳೆ ಯಡಿಯೂರಪ್ಪನವರು ವಿರೋಧ ಮಾಡದೆ, ಈ ಕಡೆ ಯತ್ನಾಳ್ ಟೀಮು ಕೂಡ ವಿರೋಧ ಮಾಡೋದಿಲ್ಲ, ತಾನು ಹೈಕಮಾಂಡ್ನ ಆಶೀರ್ವಾದದಿಂದ ರಾಜ್ಯಾಧ್ಯಕ್ಷ ಆಗಬಹುದು ಅನ್ನುವ ನಿರೀಕ್ಷೆಯಲ್ಲಿ ಅವರಿದ್ದಾರೆ. ಇದು ಎರಡನೇ ಹೆಸರು. ಇನ್ನು ಮೂರನೇ ಅವರು ನೋಡಿ ಸೈಲೆಂಟ್ ಆಗಿದ್ದಾರೆ, ಎಲ್ಲೂ ಕಾಣಿಸ್ತಾನೆ ಇಲ್ಲ ಅವರು. ಈ ಹಿಂದೆ ಅವರ ಹೆಸರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೇಳ ಬಂದಿತ್ತು.
ಯಾರು? ವಿ ಸುನಿಲ್ ಕುಮಾರ್, ಈಡಿಗ ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ಪಕ್ಷದ ಸಂಘಟನೆ, RSSನ ಬೆಂಬಲ ಸಹಜವಾಗಿ ಅವರಿಗಿದೆ. ಸೊ ಹೈಕಮಾಂಡ್ ಕೂಡ ಈಗಾಗಲೇ ಅವ್ರನ್ನ ಗುರುತಿಸಿ ಅದೇ ಕಾರಣಕ್ಕಾಗಿ ಕಳೆದ ಅವಧಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಸಂಪುಟದಲ್ಲಿ ಅವರಿಗೆ ಇಂಧನ ಸಚಿವರನ್ನಾಗಿ ಮಾಡಿದ್ರು, ಪ್ರಮುಖ ಖಾತೆಯನ್ನು ಕೊಟ್ಟರು. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ Sunil Kumar is also one of the aspirant. ಅವರು ಪ್ರಯತ್ನದಲ್ಲಿದ್ದಾರೆ, ಸಿಕ್ಕರೆ ಅವಕಾಶ ಯಾಕೆ ಬಿಡಬೇಕು ಅನ್ನೋದು ಅವ್ರ ಮನಸ್ಥಿತಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದ್ರಿಂದ ಈ ಕಡೆ ಪಕ್ಷದಿಂದ, ಬಿಜೆಪಿ ಪಕ್ಷದಿಂದ ಹಿಂದುಳಿದ ವರ್ಗದವರಿಗೆ ಅವಕಾಶವನ್ನು ಕೊಡಬೇಕು ಅನ್ನುವಂಥ ತೀರ್ಮಾನ ಬಂದ್ರೆ ಆಗ ಇವರು ಮುಂಚೂಣಿ ಆಗಿರ್ತಾರೆ. ಹಿಂದುಳಿದ ವರ್ಗಗಳ ಕೋಟಾದ ಅಡಿಯಲ್ಲಿ ಸಹಜವಾಗಿ ಸುನಿಲ್ ಕುಮಾರ್ ಮುನ್ನೆಲೆಯಲ್ಲಿ ಇರ್ತಾರೆ. ಮತ್ತೆ ಹಿಂದುತ್ವದ ಸಹಜವಾದಂಥ ಅಲ್ಲಿ ಕರಾವಳಿಯವರಿಗೆ, ಕಾರ್ಕಳದವರು ಇವರು, ಹೀಗಾಗಿ ಸಹಜವಾಗಿ ಬಿಜೆಪಿಯವರು ಯಾರಿದ್ದಾರೆ ಅವರಿಗೆಲ್ಲ ಹಿಂದುತ್ವದ ಒಂದು ಬಲ ಇರುತ್ತೆ. ಅದು ಸುನಿಲ್ ಕುಮಾರ್ಗೂ ಕೂಡ ಇದೆ. ಇವೆಲ್ಲವೂ ಕೂಡ ಅವರಿಗಿರುವಂಥ ಅಡ್ವಾಂಟೇಜ್. ಆದರೆ ಅವರಿಗೂ ಕೆಲವು ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಅವ್ರಿಗಿಂತಲೂ ಬಹಳಷ್ಟು ಜನ ಸೀನಿಯರ್ಗಳಿದ್ದಾರೆ. ಈಗ CT Ravi ಆಗಿರ್ಬೋದು, ಯತ್ನಾಳ್ ಆಗಿರ್ಬೋದು, ಇನ್ನು ನಾನು ಹೇಳ್ತೀನಿ ಮುಂದೆ ಲಿಸ್ಟಲ್ಲಿದೆ, ಅವರೆಲ್ಲ ಇವ್ರಿಗಿಂತ ಬಹಳಷ್ಟು ಜನ ಸೀನಿಯರ್ಗಳು ಕೂಡ ಇದ್ದಾರೆ. ಸೊ ಅದೆಲ್ಲವನ್ನೂ ಕೂಡ ಗಮನಿಸಬೇಕಾಗುತ್ತೆ. ಮತ್ತೆ ಯಡಿಯೂರಪ್ಪನವರು ಅಷ್ಟು ಸುಲಭವಾಗಿ ಒಪ್ಲಿಕ್ಕಿಲ್ಲ. ವಿಜಯೇಂದ್ರಗೆ ಯಾರ್ಯಾರು ಕಾಂಪಿಟೇಟರ್ ಆಗ್ತಾರೆ ಅಂತ ಯಡಿಯೂರಪ್ಪನವ್ರ ತಲೆಯಲ್ಲಿದೆಯೋ ಅವ್ರು ಯಾರನ್ನೂ ಯಡಿಯೂರಪ್ಪನವ್ರು ಒಪ್ಪಲ್ಲ. ಹೀಗಾಗಿ ಹಂಗೆ ನೋಡ್ಲಿಕ್ಕೆ ಹೋದ್ರೆ ಯಾರನ್ನೂ ಒಪ್ಪಲ್ಲ ಇವರು. ನಾ 10 ಜನರ ಲಿಸ್ಟ್ ಹೇಳಿದ್ರೆ ಯಾರನ್ನೂ ಒಪ್ಲಿಕ್ಕಿಲ್ಲ. ಅವರೆಲ್ಲರೂ ವಿಜಯೇಂದ್ರ ಕಾಂಪಿಟೇಟರ್ ಅಂತಾನೆ ಯಡಿಯೂರಪ್ಪನವ್ರು ಕನ್ಸಿಡರ್ ಮಾಡ್ತಾರೆ. ಸೊ ಅದು ಅವರಿಗಿರುವಂಥ ಡಿಸ್ಅಡ್ವಾಂಟೇಜ್. ಆದರೆ ಸಹಜವಾಗಿ ಹೈಕಮಾಂಡ್ ಹಾಗೂ RSS ಇವರ ಹೆಸರನ್ನು ಕೂಡ ತನ್ನ ಪರಿಗಣನೆಯಲ್ಲಿ ಇಟ್ಕೊಂಡಿರುತ್ತೆ. ಇನ್ನು ನಾಲ್ಕನೇ ಹೆಸರು ವಿ ಸೋಮಣ್ಣ. ಇತ್ತೀಚೆಗೆ ಬಹಳ ಚರ್ಚೆಯಾದಂಥ ಹೆಸರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ. ಲಿಂಗಾಯತ ಸಮುದಾಯದಿಂದ ಒಬ್ಬರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಹೈಕಮಾಂಡ್ ಬಂದದ್ದಾದ್ರೆ ಆಗ ವಿ ಸೋಮಣ್ಣ ಅವಕಾಶವನ್ನು ಪಡೆಯುವಂಥ ಸಾಧ್ಯತೆ ಇದೆ. ಅವರಿಗೆ ಮಠಮಾನ್ಯಗಳ ಜೊತೆ ಒಳ್ಳೆ ಸಂಪರ್ಕ ಇದೆ, ಸಂಬಂಧ ಇದೆ, ಅದು ಅಡ್ವಾಂಟೇಜ್. ಸೀನಿಯರ್ ತುಂಬ, BJP RSS ಅಂತ ಅಲ್ಲ, ರಾಜಕೀಯದಲ್ಲಿ ತುಂಬ ಸೀನಿಯರ್ ಅವರು, ರಾಜಕೀಯ ಅನುಭವ ಇದೆ. ಮತ್ತು ಅಮಿತ್ ಶಾ ಅವ್ರ ಜೊತೆ 1-to-1 touch ಇದೆ ಅವರಿಗೆ. ಕಳೆದ ಬಾರಿ ಸೋಮಣ್ಣ ವರ್ಣಾದಲ್ಲೂ ಚಾಮರಾಜನಗರದಲ್ಲೂ ಏಕಕಾಲಕ್ಕೆ ಅವರು ಸ್ಪರ್ಧೆ ಮಾಡಲಿಕ್ಕೆ ಕಾರಣವೇ ಅಮಿತ್ ಶಾ ಅವರು. ಆಗ ಅಮಿತ್ ಶಾ ಅವರು ಭರವಸೆ ಕೊಟ್ಟಿದ್ರು, ನಿಮ್ಮ ರಾಜಕೀಯ ಭವಿಷ್ಯ ನನ್ನ ಕೈಗೆ ಬಿಡಿ, ನಾನು ತೀರ್ಮಾನ ಮಾಡ್ತೀನಿ ಅಂತ. ಅದೇ ಕಾರಣಕ್ಕಾಗಿ ಅವ್ರನ್ನ MPನೂ ಮಾಡಿದ್ರು, ಸೆಂಟ್ರಲ್ ಮಿನಿಸ್ಟ್ರು ಮಾಡಿದ್ರು. ಹೀಗಾಗಿ ಅವರು ಕೂಡ ಒನ್ ಆಫ್ the aspirant, ಜೊತೆಗೆ ಸಹಜವಾಗಿ ಅವರ ಹೆಸರು ಕೂಡ ಪರಿಗಣನೆಯಲ್ಲಿ ಹೈಕಮಾಂಡ್ ಲಿಸ್ಟಲ್ಲಿ ಇರುತ್ತೆ. RSS ಬಹಳ ಒತ್ತು ಕೊಡ್ಲಿಕ್ಕಿಲ್ಲ, ಆದರೆ ಹೈಕಮಾಂಡ್ ಕನ್ಸಿಡರ್ ಮಾಡುತ್ತೆ ಅನ್ನೋದು. ಹಾಗೆ ಶೋಭಾ ಕರಂದ್ಲಾಜೆ, ಒಬ್ಬಾಕೆ ಮಹಿಳೆಯನ್ನ ಆ ಸ್ಥಾನದಲ್ಲಿ ಕೂರಿಸೋದು ಅಂತ ಆದರೆ ಯಡಿಯೂರಪ್ಪನವರ ಒಪ್ಪಿಗೆಯೂ ಇರಬೇಕು, ಒಕ್ಕಲಿಗ ಸಮುದಾಯವನ್ನು ಪ್ರತಿನಿಧಿಸಬೇಕು, ಸಂಘ ಪರಿವಾರವೂ ಒಪ್ಪಬೇಕು, ಹೈಕಮಾಂಡು ಒಪ್ಪಬೇಕು. ಈ ಎಲ್ಲ ಲಿಸ್ಟಲ್ಲೂ ಬರೋದು ಶೋಭಾ ಕರಂದ್ಲಾಜೆ ಅವರು.
ಯಡಿಯೂರಪ್ಪನವ್ರು ಇವತ್ತಿಗೆ ಒಪ್ತಾರೋ ಇಲ್ವ, ಯಾಕಂದ್ರೆ ವಿಜಯೇಂದ್ರ ಬಿಟ್ಟು ಬೇರೆ ಯಾವ ಹೆಸರನ್ನೂ ಅವ್ರು ಒಪ್ಪಲ್ಲ ಇವತ್ತಿಗೆ. ಹೀಗಾಗಿ ಅವ್ರು ಎಷ್ಟರ ಮಟ್ಟಿಗೆ ಶೋಭಾ ಕರಂದ್ಲಾಜೆ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಒಪ್ತಾರೋ ಬಿಡ್ತಾರೋ, ಆದರೆ ಸಹಜವಾಗಿ ಇವರು ಹೈಕಮಾಂಡ್ನ ಲಿಸ್ಟಲ್ಲಿರ್ತಾರೆ. ಮತ್ತು ಪಕ್ಷದ ಸಂಘಟನೆಯ ಶಕ್ತಿ ಇದೆ, ಅರಿವಿದೆ, ಅವ್ರಿಗೆ ಗೊತ್ತಿದೆ ಮ್ಯಾಪ್ ಹೇಗಿದೆ ಬಿಜೆಪಿಯ ಮ್ಯಾಪ್ ರಾಜ್ಯದಲ್ಲಿ ಅಂತ. ಸಂಘಟನೆ ಮಾಡಿದ್ದಾರೆ, ಓಡಾಡಿದ್ದಾರೆ, ಕೆಲಸಗಾರ್ತಿ, ಇವೆಲ್ಲವೂ ಕೂಡ ಅವರಿಗಿರುವಂಥ ಅಡ್ವಾಂಟೇಜ್. ಆದರೆ ಶೋಭಾ ಕರಂದ್ಲಾಜೆಗೆ ಸಂಘ ಪರಿವಾರದ ಕೆಲವರು, ಸಂಘ ಪರಿವಾರದ ಮೂಲದ ಬಿಜೆಪಿಯಲ್ಲಿರುವ ಕೆಲವು ನಾಯಕರು, ಹಿಂದೆನೆಲ್ಲ ಅವರೆಲ್ಲ ವಿರೋಧ ಮಾಡಿದವರು. ಈಗ ಈಶ್ವರಪ್ಪನವ್ರಿಗೆ ಪಾರ್ಟಿಯಲ್ಲಿಲ್ಲ, ಹಿಂದೆ ಈಶ್ವರಪ್ಪನವ್ರು ಬಲವಾಗಿ ವಿರೋಧಿಸ್ತಾ ಇದ್ರು ಶೋಭಾ ಕರಂದ್ಲಾಜೆ ಅವ್ರನ್ನ. ಯಾಕಂದ್ರೆ ಯಡಿಯೂರಪ್ಪನವ್ರ ನೆರಳೇ ಅದಕ್ಕೆ ಕಾರಣ ಆಗಿತ್ತು. ಹೀಗಾಗಿ ಶೋಭಾ ಕರಂದ್ಲಾಜೆ ಅವ್ರನ್ನ ಕೆಲವರು ವಿರೋಧವೂ ಮಾಡ್ಬೋದು, ಆದರೆ ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡ್ರೆ ಅವರು ರಾಜ್ಯಾಧ್ಯಕ್ಷರು ಆಗ್ಬೋದು. ಆ ಎಲ್ಲ ಸಾಧ್ಯತೆಯು ಕೂಡ ನಿಚ್ಚಳವಾಗಿದೆ ಅನ್ನುವಂಥದ್ದು. ಅದರ ಜೊತೆಗೆ ಒಕ್ಕಲಿಗ ಸಮುದಾಯದಿಂದನೇ ಮತ್ತೆ ಯಾರ್ಯಾರಿದ್ದಾರೆ ಆಸ್ಪಿರೆಂಟ್ ಅಂತ ನೋಡೋದಾದ್ರೆ, ಅಶ್ವಥ್ ನಾರಾಯಣ್, ಮಾಜಿ ಉಪಮುಖ್ಯಮಂತ್ರಿಗಳು, ಮಲ್ಲೇಶ್ವರಂನ ಶಾಸಕರು, ಅವರು ಕೂಡ ಒನ್ ಆಫ್ the aspirant. ಅವರು ಈ ಹಿಂದೆ ಕೂಡ ಪ್ರಯತ್ನ ಮಾಡಿದ್ರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ, ಆದರೆ ಅವರಿಗೆ ಅವಕಾಶ ಸಿಗಲಿಲ್ಲ. ಸಂಘ ಪರಿವಾರದ ಆಶೀರ್ವಾದ ಅವರ ಮೇಲೂ ಇದೆ, ಹೈಕಮಾಂಡ್ನ ಪರಿಗಣನೆಯೂ ಇದೆ. ಆದರೆ ಪ್ಯಾನ್ ಕರ್ನಾಟಕ ಅಂತ ನೋಡೋದಾದರೆ ಅವ್ರಿಗೆ ಸ್ವಲ್ಪ ಹಿನ್ನಡೆ ಇದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಅವರಿಗೆ ಅಂಥ ಮಾಸ್ ಅಪೀಲ್ ಇಲ್ಲ. ಈ ಹಳೆ ಮೈಸೂರನ್ನ ಹೊರತುಪಡಿಸಿದ್ರೆ ಬೇರೆ ಕಡೆ ಅಂಥ ಮಾಸ್ ಅಪೀಲ್ ಇಲ್ಲ ಅನ್ನೋದೊಂದು ಡಿಸ್ಅಡ್ವಾಂಟೇಜ್. ಮತ್ತು ಉಳಿದಂತೆ ಬೇರೆ ಎಲ್ಲ ಸಾಮರ್ಥ್ಯವೂ ಅವರಿಗೂ ಇದೆ. ಸೊ ಅವರ ಹೆಸರು ಕೂಡ ಪರಿಗಣನೆಯಲ್ಲಿ ಇರುತ್ತೆ ಅನ್ನುವಂಥದ್ದು. ಅದರ ಜೊತೆಗೆ ದಲಿತ ಸಮುದಾಯದಿಂದ ಯಾರನ್ನಾರು ಪರಿಗಣನೆಗೆ ತೆಗೆದುಕೊಳ್ಳೋದಾದ್ರೆ ಆಗ ಅರವಿಂದ ಲಿಂಬಾವಳಿ ಮೂಲಲ್ಲಿ ಬರ್ತಾರೆ. RSS ABVP ಹಿನ್ನೆಲೆ ಇದೆ. ಸಹಜವಾಗಿ ಅವರು ಆಸ್ಪಿರೆಂಟ್, ಈ ಹಿಂದೆ ಕೂಡ ಪ್ರಯತ್ನ ಮಾಡಿದ್ರು, ಅಮಿತ್ ಶಾ ಅವ್ರ ಜೊತೆಯೂ ಹೋಗಿ ಮಾತನಾಡಿದ್ರು. ಆದರೆ ನಾನಾ ಕಾರಣಗಳಿಂದ ಅವರಿಗೆ ಅವಕಾಶ ಕೈತಪ್ಪಿತು. ಈಗಲೂ ಕೂಡ ಅವರು ಆಸ್ಪಿರೆಂಟ್ ಇದ್ದಾರೆ, ಯತ್ನಾಳ್ ಆ್ಯಂಡ್ ಟೀಮ್ ಜೊತೆ ಗುರುತಿಸ್ಕೊಂಡಿದ್ದಾರೆ, ಅಲ್ಲಿ ಮುಂಚೂಣಿ ನಾಯಕರಾಗಿ ನಿಂತು ಮಾತನಾಡ್ತಾ ಇದ್ದಾರೆ. ಸೊ ಒಂದು ವೇಳೆ ದಲಿತ ಸಮುದಾಯದವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕೊಡೋದು ಅನ್ನುವಂಥ ತೀರ್ಮಾನಕ್ಕೆ ಬಂದರೆ ಆಗ ಅರವಿಂದ ಲಿಂಬಾವಳಿ ಕೂಡ ಪರಿಗಣನೆಯಲ್ಲಿ ಇರ್ತಾರೆ ಅನ್ನುವಂಥದ್ದು. ಇನ್ನು ಲಿಂಗಾಯತ ಸಮುದಾಯದಿಂದಲೇ ವಿ ಸೋಮಣ್ಣ ಅವರ ಹೆಸರು ಹೇಳಿದೆ ನಾನು, ಯತ್ನಾಳ್ ಅವರ ಹೆಸರು ಹೇಳಿದೆ, ಬಸವರಾಜ ಬೊಮ್ಮಾಯಿಯವರು ಕೂಡ ಲಿಂಗಾಯತ ಸಮುದಾಯದಿಂದ ಸಹಜವಾಗಿ ಚರ್ಚೆಗೆ ಬರುವಾಗ ಅವರ ಹೆಸರು ಕೂಡ ಬರುತ್ತೆ. ಅವರಿಗೆ ಅಪೋಸಿಷನ್ ಲೀಡರ್ ಮಾಡಲಿಲ್ಲ ಅನ್ನುವಂಥ ಅಸಮಾಧಾನ ಇದೆಯಲ್ಲ, ಸೊ ಈ ಸ್ಥಾನವಾದರೂ ಸಿಗಲಿ, ರಾಜ್ಯಾಧ್ಯಕ್ಷ ಆಗೋಣ, ಮುಂದೆ ಮುಖ್ಯಮಂತ್ರಿ ಆಗ್ಬೋದು ಮತ್ತೆ ಅನ್ನುವಂಥ ಆಸೆ ಅವರಿಗೆ ಸಹಜವಾಗಿದೆ. ಸೊ ಅವಕಾಶ ಸಿಕ್ಕರೆ ನಾನು ಬ್ಯಾಲೆನ್ಸ್ಡ್ ಮಾಡ್ಕೊಂಡು ಹೋಗ್ತೀನಿ, ಯಡಿಯೂರಪ್ಪನವ್ರನ್ನು ಬ್ಯಾಲೆನ್ಸ್ ಮಾಡ್ತೀನಿ, ಸಂಘ ಪರಿವಾರವನ್ನು ಬ್ಯಾಲೆನ್ಸ್ ಮಾಡ್ತೀನಿ, ಯತ್ನಾಳ್ ಅವ್ರನ್ನು ಬ್ಯಾಲೆನ್ಸ್ ಮಾಡ್ತೀನಿ ಅನ್ನೋದು ಅವರಿಗಿರುವಂಥ ಸ್ಟ್ರೆಂತ್. ಅವರು ಮುಖ್ಯಮಂತ್ರಿ ಆಗಿದ್ದೇ ಹಾಗೆ, ಅದೇ ಅವರ ಶಕ್ತಿ. ಎಲ್ಲರ ಜೊತೆಯೂ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥ, ಅತ್ತ ಕಡೆಯೂ ಇತ್ತ ಕಡೆಯೂ ಎತ್ತ ಕಡೆಯೂ ಸಲ್ಲುವಂತಹ ಬೊಮ್ಮಾಯಿಯವರ ಆ ಚಾಣಾಕ್ಷ ಮತಿ ಇದೆಯಲ್ಲ, ಅದೇ ಅವ್ರ ಮುಖ್ಯಮಂತ್ರಿ ಆಗ್ಲಿಕ್ಕೆ ಕಾರಣ ಆಗಿದ್ದು. ಈಗಲೂ ಕೂಡ ಅದೇ ಮತಿಯನ್ನ ಮುಂದಿಟ್ಟುಕೊಂಡು ಆ ತೀಕ್ಷ್ಣ ಬುದ್ಧಿಯಿಂದಲೇ ಅವರು ಹೇಗಾದರೂ ರಾಜ್ಯಾಧ್ಯಕ್ಷ ಸ್ಥಾನ, ಆ ಪಟ್ಟವನ್ನು ಅಲಂಕರಿಸಬಹುದಾ, ಅವರು ಒಂದು ಸ್ಕೆಚ್ ಹಾಕೊಂಡು ಕೂತಿದ್ದಾರೆ. ನೋಡ್ಬೇಕು ಏನಾಗುತ್ತೆ ಅಂತೇಳಿ. ಹೈಕಮಾಂಡ್ನ ಪರಿಗಣನೆ ಇರುತ್ತೆ, ಸಂಘ ಪರಿವಾರವೂ ವಿರೋಧ ಮಾಡೋದಿಲ್ಲ. ಅಂತಿಮವಾಗಿ ಯಡಿಯೂರಪ್ಪನವ್ರು ಏನು ಮಾಡ್ತಾರೆ ಅನ್ನೋದು ನೋಡಬೇಕು. ಯಡಿಯೂರಪ್ಪನವರು ಈ ಹಿಂದೆ ಒಪ್ಕೊಂಡ ಹಾಗೆ ಅಷ್ಟು ಸುಲಭವಾಗಿ ಈಗ ಒಪ್ಲಿಕ್ಕಿಲ್ಲ, ಯಾಕಂದ್ರೆ ಅವರಿಗೆ ವಿಜಯೇಂದ್ರ ಬಿಟ್ಟು ಮತ್ತೆ ಯಾರೂ ಕಾಣಿಸ್ತಾ ಇಲ್ಲ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಸಹಜವಾಗಿ ಬೊಮ್ಮಾಯಿಯವರು ಕೂಡ ಒನ್ ಆಫ್ the aspirant. ಇನ್ನು ಬ್ರಾಹ್ಮಣ ಸಮುದಾಯದಿಂದ ಪ್ರಹ್ಲಾದ ಜೋಶಿ ಅವರು ಹೈಕಮಾಂಡ್ನ ಪರಿಗಣನೆಯಲ್ಲಿದೆ. ಯಾವ ಗೊಂದಲವೂ ಬೇಡ, ನಾವು ಹೇಳ್ದಂಗೆ ಕೇಳ್ಕೊಂಡಿರೋರು ಅಲ್ಲಿರಲಿ, ಬೇರೆ ಏನು ಆಟ ಆಡಬಾರ್ದು ಅಂಥವ್ರೊಬ್ರಲ್ಲಿ ಬೇಕು ಅಂದ್ರೆ ಪ್ರಹ್ಲಾದ್ ಜೋಶಿ ಅವ್ರನ್ನ ಅಲ್ಲಿ ಕೂರಿಸ್ಬೋದು. ಜಾತಿ ಲೆಕ್ಕಾಚಾರ ಎಲ್ಲ ಆಮೇಲೆ ನೋಡೋಣ, ಎಲೆಕ್ಷನ್ ಹತ್ರಕ್ಕೆ ಬರಲಿ. ಈಗ ಒಬ್ಬರು ಅಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥದ್ದು, ಎಲ್ಲರನ್ನೂ ಸರಿದೂಗಿಸ್ಕೊಂಡು ಹೋಗುವಂಥವ್ರು ಅಲ್ಲೊಬ್ರು ಕೂರ್ಲಿ ಅನ್ನೋದಾದ್ರೆ ಜೋಶಿ ಅವ್ರನ್ನ ತಂದು ಕೂರಿಸ್ಬೋದು, ಆ ಸಾಧ್ಯತೆಯು ಕೂಡ ಇದೆ. ಇನ್ನು ಆಸ್ಪಿರೆಂಟ್ಸ್ ಅಂತ ನೋಡೋದಾದ್ರೆ ಪ್ರತಾಪ್ ಸಿಂಹ ಅವರು ಕೂಡ ಒನ್ ಆಫ್ the aspirant. ಹಿಂದೆ ಅವರು ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು ಅವರು. ಸೊ ಹೀಗಾಗಿ ಅನುಭವ ಇದೆ. ಮತ್ತು ಈಗ ಸಂಸದ ಸ್ಥಾನ ಅವರಿಗೆ ಟಿಕೆಟೇ ಕೊಡಲಿಲ್ವಲ್ಲ, ಹೀಗಾಗಿ ಕಾಂಪನ್ಸೇಟ್ ಮಾಡೋದಾದರೆ ಇದನ್ನು ಮಾಡ್ಬೋದು ಅನ್ನುವಂಥ ಲೆಕ್ಕಾಚಾರ ಇದೆ. ಅವರು one of the aspirants. So ಇವರಿಷ್ಟು ಜನ ಹೇಳಿದ್ನಲ್ಲ, CT Ravi, Yatnal, Ashwath Narayan, Arvind Limbavali, Sunil Kumar, Pralhad Joshi, V Somanna, Bommai, Shobha Karandlaje, Pratap Simha, ಇವರೆಲ್ಲರೂ ಕೂಡ ಲಿಸ್ಟಲ್ಲಿ ಇರುವಂಥವ್ರು. ಸೊ ಹೈಕಮಾಂಡ್ ಸಹಜವಾಗಿ ಲಿಂಗಾಯತ ಸಮುದಾಯ ಅಂತ ಬಂದಾಗ ಯತ್ನಾಳ್, ಒಕ್ಕಲಿಗ ಸಮುದಾಯ ಅಂತ ಬಂದಾಗ CT Ravi, ಹಿಂದುಳಿದ ವರ್ಗ ಅಂತ ಬಂದಾಗ ಸುನಿಲ್ ಕುಮಾರ್, ಬ್ರಾಹ್ಮಣ ಸಮುದಾಯ ಅಂತ ಬಂದಾಗ ಪ್ರಹ್ಲಾದ ಜೋಶಿ, ಮತ್ತು ಲಿಂಗಾಯತ ಸಮುದಾಯದಿಂದ ವಿ ಸೋಮಣ್ಣ ಅವರು ಕೂಡ ಕನ್ಸಿಡರಲ್ಲಿ ಇರ್ತಾರೆ, ಒಕ್ಕಲಿಗ ಸಮುದಾಯದಿಂದ ಶೋಭಾ ಕರಂದ್ಲಾಜೆ ಅವರು ಕನ್ಸಿಡರೇಷನ್ ಇರ್ತಾರೆ, ದಲಿತ ಸಮುದಾಯದಿಂದ ಲಿಂಬಾವಳಿ ಕನ್ಸಿಡರೇಷನ್ ಇರ್ತಾರೆ. ಈ ರೀತಿ ಹೈಕಮಾಂಡ್ ನೋಡಿ ಅಂತಿಮವಾಗಿ ಆಗ ಯಾವ ರೀತಿ ಯಡಿಯೂರಪ್ಪನವರ ನಡೆ ಇರುತ್ತೆ, ಅವರ ಮನವೊಲಿಸಬೇಕಾದಂಥ ಅನಿವಾರ್ಯತೆ ಎಷ್ಟರ ಮಟ್ಟಿಗೆ ಇರುತ್ತೆ, ಅವೆಲ್ಲವನ್ನು ಲೆಕ್ಕ ಹಾಕಿಕೊಂಡು ಒಬ್ಬರನ್ನ ಆ ಪಟ್ಟದಲ್ಲಿ ಕೂರಿಸಬಹುದು. ಆದರೆ ಇದ್ಯಾವುದು ತಕ್ಷಣಕ್ಕಲ್ಲ. ವಿಜೇಂದ್ರ ಅವರ ಅವಧಿ ಮುಗಿದು ಕೆಳಗಿಳಿಯುವಂಥ ಸಂದರ್ಭ ಬಂದಾಗ ಆಗ ಅನಿವಾರ್ಯವಾಗಿ ಯಾರನ್ನ ತರಬೇಕು, ಆಗ ಆ ಸಂದರ್ಭಕ್ಕೆ ಅನುಗುಣವಾಗಿ ಸೂಕ್ತ ವ್ಯಕ್ತಿಯನ್ನ ಮುಂದಿನ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಅವರು ಅಧಿಕಾರಕ್ಕೆ ತರುವಂಥ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ನಿಮ್ಮ ಪ್ರಕಾರ ವಿಜೇಂದ್ರ ಅವರು ಪಟ್ಟದಿಂದ ಕೆಳಗಿಳಿದ್ರೆ ಈ 10 ಜನರ ಪೈಕಿ ಯಾರು ರಾಜ್ಯಾಧ್ಯಕ್ಷರಾಗಬೇಕು? ನಿಮ್ಮ ಆಯ್ಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.